ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಅಕ್ಕಿ ಹಿಟ್ಟಿನ ಸಂಡಿಗೆ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸದಾಗಿ ಬಂದಿದ್ದೀರ, ಮೊದಲು ಸಬ್ಸ್ಕ್ರೈಬ್ ಆಗಿರಿ.
ಸ್ನೇಹಿತರೆ, ಅಕ್ಕಿ ಹಿಟ್ಟಿನ ಸಂಡಿಗೆ ಮಾಡುವ ವಿಧಾನವನ್ನು ಹೇಳ್ತೀನಿ. ಈಗ ನೋಡ್ರಿ, ಈಗ ಎರಡು ಪಾತ್ರೆ, ಹಿಡ್ಕಿ ಪಾತ್ರೆ, ಎರಡು ಪಾತ್ರೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಸ್ನೇಹಿತರೆ, ರಾಮ ಬಂದು ಹಿಂಗ ಯುಕ್ತ ಪಾಪಡ್ ಮಸಾಲ ಪಾಕೆಟ್ ತಂದಿನಿ ಮಾರ್ಕೆಟ್ನಿಂದ ತಂದು. ಅದನ್ನು ಏನು ಮಾಡ್ತೀನಿ, ಇದಕ್ಕೆ ಸಂಡಿಗೆ ಹಾಕ್ತೀನಿ ರೀ. ಯಾಕೆ ಹಾಕ್ಬೇಕಂದ್ರೆ ಇದರಿಂದ ಎಲ್ಲ ರೀತಿಯ ಮಸಾಲೆ ಇರ್ತೈತೆ ರೀ, ಹಿಂಗೆ ಇರ್ತೈತೆ ಎಲ್ಲ ಇರ್ತೈತೆ. ಅದಕ್ಕೆ ಏನೈತಿ, ಇದನ್ನು ಹಪ್ಪಳ ಹಗುರ ಆಗ್ಬೇಕು ಅನ್ನೋ ಆಗೋ ಸಲುವಾಗಿ ಇದು ಹಾಕ್ತೀನಿ ನೋಡ್ರಿ. ಈಗ ಒಂದು ಈ ಹಿಡ್ಕಿ ಪಾತ್ರೆ ಒಂದು ಪಾತ್ರೆ ಹಿಟ್ಟು ತೊಗೊಂಡಿವಲ್ಲ, ಆ ಹಿಟ್ಟಿಗೆ 2.5 ನೀರು ಹಾಕೋತೀನಿ ನೋಡ್ರಿ. ಈಗ 2.5 ಅಂದ್ರೆ 2 ಇದು ತೊಗೊಂಡೇನಂದ್ರೆ ಟೋಟಲ್ 5 ಹಿಟ್ಟು ನೀರು ಹಾಕೋಬೇಕ್ರಿ. ಈಗ 5 ಮಾಪ್ ನೀರು ಹಾಕೀನಿ ರೀ. ಈಗ ಹೆಸರು ಬರ್ತಾನ ಬಿಡ್ತೀನಿ ಸ್ನೇಹಿತರೆ. ನೀರು ಹೆಸರು ಬಂದೈತಿ. ಈಗ ಅದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಸ್ನೇಹಿತರೆ, ಈಗ ಆಗಲೇ ಹೇಳಿದ್ನಲ್ಲ ಹಪ್ಪಳ ಖಾರ ಅಂತ, ಅದನ್ನೊಂದು ಸ್ಪೂನ್ 1.5 ಸ್ಪೂನ್ ಅಷ್ಟು ಹಾಕ್ತೇನೆ ರೀ. ಅಂದ್ರೆ ಇದರಿಂದ ಏನಾಗುತ್ತೆ, ಹಪ್ಪಳ ಹಗುರ ಹಾಕೋ ಎಲ್ಲ ಥರ ಮಸಾಲೆ ಕೂಡಿರ್ತೈತೆ ರೀ. ಈಗ ಜೀರಿಗೆ ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ತೇನೆ ರೀ. ಇದೆಲ್ಲ ಚೆನ್ನಾಗಿ ಕುದೀತೈತಿ. ಕುದಿಯಾಕತ್ತಾನ ಈಗ ಏನು ಮಾಡ್ತೀನಿ, ಹುಟ್ಟು ತೊಗೊಂಡು ಕೈ ಆಡಿಸ್ಕೊಂಡು ಏನು ಮಿಕ್ಸ್ ಮಾಡ್ತೀನಿ ರೀ. ಈಗ ಉರಿ ಸಣ್ಣ ಮಾಡ್ಕೊಂಡು ಹಿಟ್ಟು ಹಾಕ್ತೀನಿ ರೀ. ಈ ರೀತಿಯಾಗಿ ಕೈ ಆಡಿಸ್ಕೊತಿರ್ಬೇಕು. ಹುಟ್ಟು ಇದ್ದಿದ್ರು ಮತ್ತೊಂದು ಇದಾದ ಅದರಲ್ಲಿ ತಿರುಗಾಡೋದು, ಹುಟ್ಲೇನು ತಿರುಗಾಡೋದು, ಒಟ್ಟೇನು ಗಂಟಾಗಬಾರ್ದು ರೀ. ಗಂಟಾಗ್ಲಾರ್ದಂಗೆ ಸಾವಕಾಶ ಹಾಕ್ಬೇಕ್ರಿ. ಇದರ್ಲಿಂದಲೂ ತಿರ್ಬೋದು ರೀ. ಈ ರೀತಿಯಾಗಿ ಹಾಕೋ ಸಾವಕಾಶ ಹಾಕೋ ಅಂತ ಹೋಗ್ಬೇಕ್ರಿ. ಈ ರೀತಿಯಾಗಿ ತಿರುಗಬೇಕು. ಅನ್ನ ರೊಟ್ಟಿ ಮಣ್ಣ ಜಿಗಿಟ್ಯಾಂಗ ಹಾಕಿರ್ತೀವಿ, ಆ ರೀತಿ ಜಿಗಿಟ್ನ್ಯಾಗ ಗಂಟಾಗೋದು ಹಂಗೆ ಎಷ್ಟು ತಿರುತಿ ಒಟ್ಟು ಹದ ಆಕತ್ರಿ. ಸ್ವಲ್ಪ ನೀರು ಹಾಕೋತೀನಿ ರೀ. ನೀರು ಕಾಯಕಿಟ್ಟಿನಿ ಬಾಜುಕ, ಸ್ವಲ್ಪ ಗಟ್ಟಿಗೈತಿ, ಅದಕ್ಕೆ ನೀನು ಸ್ವಲ್ಪ ನೀರು ಹಾಕ್ತೇನೆ ರೀ. ಈಗ ಚೆನ್ನಾಗಿ ನಾನು ಇದು ಮಾಡಿ ನೀವು ಸ್ವಲ್ಪ ಉಮ್ಗೊಳಕ್ಕೆ ಬಿಡ್ತೇನೆ. ಅಕಸ್ಮಾತ್ ಮಾಡುವ ನೀರು ಕಮ್ಮಿತ್ತಂದ್ರೆ ತಣ್ಣೀರು ಹಾಕ್ಬಾರ್ದು ರೀ. ಸೈಡ್ ಒಂದು ಕಡೆ ಬಿಸಿನೀರು ಇಟ್ಕೋಬೇಕು. ನಾನು ಒಂದು ಮಾಪಿನಷ್ಟು ನೀರು ಕಡಿಮೆ ಬಿದ್ದೈತಿ, ಅದಕ್ಕೆ ಏನು ಮಾಡೀನಿ ನಾನು ಸೈಡ್ ಬಿಸಿನೀರು ಇಟ್ಕೊಂಡು ಹೆಸ್ರು ಬಂದು ನೀರನ್ನು ಇದಕ್ಕೆ ಹಾಕೀನಿ ರೀ. ತಣ್ಣೀರು ಹಾಕಿದ್ರೆ ಹಪ್ಪಳ ಸಂಡಿಗೆ ಮಾಡಕ್ಕೆ ಬರೋದಿಲ್ಲ ರೀ. ಈಗ ಅದನ್ನು ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿಡ್ತೇನೆ ರೀ ಉಮ್ಗೊಳ್ಳೋ ಸಲುವಾಗಿ. ಈಗ ಚೆನ್ನಾಗಿ ಹದಾಗೈತಿ, ಚೆನ್ನಾಗಿ ಕಾಯಿಡ್ಸಿದ್ದೀನಿ. ಈಗ ಏನು ಮಾಡ್ತೀನಿ, ಈ ಒತ್ತಡ ಮನೆ ಐತಲ್ಲ, ಚಕ್ಲಿ ಮನೆ ಅಂತಾರೆ ಅದಕ್ಕೆ. ಇದರಲ್ಲಿ ನಾನು ಏನು ಮಾಡ್ತೀನಿ, ಒಂದೊಂದು ತುಂಬಿಕೊಂಡು ಉಳ್ಳಿ ಮಾಡ್ಕೊಂಡು ತುಂಬ್ಕೊಂಡು ಏನು ಮಾಡ್ತೀನಿ, ಇದನ್ನು ಈ ಪೇಪರ್ ಹಾಸಿಟ್ಟಿನಿ. ಒಂದು ಬೆಡ್ಶೀಟ್ ಹಾಕಿನಿ, ಬೆಡ್ಶೀಟ್ ಮೇಲೆ ಎರಡು ಪ್ಲಾಸ್ಟಿಕ್ ಹಾಕೀನಿ, ಅದ್ರ ಮೇಲೆ ಒಂದೊಂದು ಹಾಕ್ಕೊಂತ ಹೋಗ್ತೀನಿ.
ಇನ್ನೂ ಬಿಸಿ ಭಾಳದ, ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಏನೈತಿ ಇದ್ರ ತಕ್ಕ ಸೈಜ್ ಯಾವ ತಕ್ಕ ಇದು ಬೇಕು ಈ ರೀತಿ ಉಳ್ಳಿ ಮಾಡ್ಕೋಬೇಕು ರೀ. ಮಾಡ್ಕೊಂಡು ಈಗ ಒಳಗೆ ಚಕ್ಕಲಿ ಒತ್ತಡದ ಇದು ಹಾಕೀನಿ ರೀ ಸಾಚ. ಈ ರೀತಿ ಕೈಗೆ ನೀರು ಹಚ್ಕೊಂಡು, ಯಾಕೆ ಬಿಸಿ ಭಾಳ ಅದ ರೀ, ಏನು ಆರಿದ್ರು ನಡೀತದೆ ರೀ, ಬಿಸಿದು ಹಾಕ್ಬೇಕಂತೇನಿಲ್ಲ, ಆರಿದ್ರು ಕೂಡ ಚೆನ್ನಾಗಿ ಬರ್ತದೆ. ಈ ರೀತಿ ನಾವು ಎಷ್ಟು ಹಿಡಿತೈತಿ ಅಷ್ಟು ತುಂಬ್ಕೋಬೇಕು, ಹೆಚ್ಚಿಗೆ ಹಾಕಿದ್ರೆ ಒತ್ತಾಕೆ ಬರೋದಿಲ್ಲ. ಈ ರೀತಿ ತುಂಬ್ಕೋಬೇಕು ನೋಡಿರಿ. ನೋಡಿರಿ, ಈ ರೀತಿಯಾಗಿ ಸಾವಕಾಸಾಗಿ ಹದ ಹದ ಇದೈತಿ, ಸಾವಕಾಶ ಚಿಕ್ಕರಿ, ಮೆತ್ತಗದ, ಏನು ಬಿರುಸಿಲ್ಲ ಏನಿಲ್ಲ, ಕೈ ನೋವು ಏನಾಗೋದಿಲ್ಲ. ಅಷ್ಟೊಂದು 2-3 ರೌಂಡ್ ಅಷ್ಟೇ ತಿರುಗಿಸ್ಬೇಕು ರೀ. ಇಲ್ಲಿ ನೋಡ್ರಿ, ಈ ರೀತಿ ರೌಂಡಾಗಿ ಹಾಕೋಬೇಕ್ರಿ. ಎಷ್ಟು ಚಂದಾಗಿ ಬರಾಕತ್ತೈತಿ ನೋಡ್ರಿ. ಅಂದ್ರೆ ಹಿಟ್ಟು ಹದ ಆಗೈತೆ ಅಂತ ಹೇಳ್ತೈತೆ ರೀ ಅದು. ಭಾಳ ದೊಡ್ಡನು ಮಾಡ್ಕೋಬೋದು, ಆದ್ರೆ ಸಣ್ಣ ಇದ್ದಷ್ಟು ಚಲೋ. ಇವು ಕರಿಯವನ ದೊಡ್ಡ ಹಾಕೋರಿ, ಕಡಾಯಿ ಒಳಗೆ ಏನಾಕೈತಿ ಕರಿಯಾಕ ದೊಡ್ಡ ಭಾಳ ಅಂದ್ರೆ ತೊಂದರೆ ಆಕೈತೆ. ಅದಕ್ಕೆ ನಾವು ಸಾಧ್ಯ ಆದಷ್ಟು ಸಣ್ಣ ಹಾಕೋಬೇಕ್ರಿ. ಈ ರೀತಿ ನೋಡ್ರಿ, ಈ ರೀತಿ ಎಲ್ಲನೂ ನಾನು ಹಾಕೋತೀನಿ. ಈಗ ಎಷ್ಟು ರೌಂಡ್ ಬಂದಾವ ನೋಡ್ರಿ, ಎಷ್ಟು ಚೆನ್ನಾಗೈತಿ ಅಂದ್ರೆ ಹಿಟ್ಟ ಭಾರಿ ಹದ ಆಗೈತೆ ಅಂತ ಹೇಳ್ತೈತೆ ರೀ ಅದು. ಇದು ಬೇಕಾದಷ್ಟು ದಿವಸ ಒಣಗಿ 2-3 ದಿವಸ ಒಣಗಿಸ್ಬೇಕು ರೀ. ಒಣಗಿಸಿ ಒಂದು ಡಬ್ಬೆಯೊಳಗೆ ಹಾಕಿಟ್ರೆ ನೀವು ವರ್ಷ 2 ವರ್ಷ ಇಟ್ಟರು ಕೆಡೋದಿಲ್ಲ ಇವು. ನಾವು ವರ್ಷ ಹಂಗೆ ಮಾಡ್ತೀವಿ ರೀ. ನೋಡಿರಿ ಸ್ನೇಹಿತರೆ, ಇದು ಶಾವ್ಗೆ ಈ ರೀತಿಯಾಗಿ ಸಣ್ಣದ, ಸ್ವಲ್ಪ ದಿಪ್ಪ ಹಾಕ್ಬಾರ್ದು, ಕರಿಯಾಕ ತೊಂದರೆ ಆಕತ್ರಿ. ಎಷ್ಟು ತೆಳಗೆ ಹಾಕ್ತೀವಿ ಅಷ್ಟು ಚಲೋ ರೀ.
ಸ್ನೇಹಿತರೆ, ಅಕ್ಕಿ ಹಿಟ್ಟಿನ ಸಂಡಿಗೆ ಮಾಡೋದು ತುಂಬ ಸರಳ. ಇದನ್ನು ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರು ಬೇಕಾದ್ರೂ ಸಹ ಸುಲಭವಾಗಿ ಮಾಡ್ಬೋದು ಸ್ನೇಹಿತರೆ. ಇದು ನಾವು 2 ದಿನ ಬಿಸಿಲಾಗ ಒಣಗಾಕಿಡ್ತೀರಿ. ಒಣಗಿದ ಬಳಿಕ ನಿಮ್ಗೆ ಎಣ್ಣೆಯಲ್ಲಿ ಕರೆದು ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಈ ರೀತಿಯಾಗಿ ಒಣಗ್ಯಾವ ನೋಡ್ರಿ. ಈಗ ನಿಮ್ಗೆ ಏನು ಮಾಡ್ತೀವಿ, ಕರ್ದು ತೋರಿಸ್ತೇನೆ ರೀ. ಈಗ ಸ್ನೇಹಿತರೆ, ಎಣ್ಣೆ ಕಾದತ್ತೀಗ ಹಾಕಿ ಕರಿಯಕ್ಕೆ ಹಾಕ್ತೇನೆ ನೋಡ್ರಿ. ನೋಡ್ರಿ ಯಾವ ರೀತಿ ಉಬ್ತದೆ ನೋಡ್ರಿ, ಎಷ್ಟು ಸಣ್ಣ ಇದ್ದು ಎಷ್ಟು ದೊಡ್ಡ ಅದು ನೋಡ್ರಿ. ಹಾಂ, ಈಗ ನೋಡ್ರಿ, ಈ ರೀತಿಯಾಗಿ ಒಂದೊಂದಾಗಿ ಕರ್ಕೋಬೇಕ್ರಿ. ಏನು ನೋಡಿ ಎಷ್ಟು ಚಂದ ಉಬ್ತದ ನೋಡ್ರಿ, ಎಷ್ಟು ಗರಿ ಗರಿ ಆಗ್ಯಾವ ನೋಡ್ರಿ. ಈಗ ಕುರು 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 ಅಂತಾರಲ್ಲ, ಕುರು ಕುರು ಆಗ್ಯಾವ ನೋಡ್ರಿ. ಈಗ ಈ ಟೈಪ್ ನೀವು ಈಜಿ ಮನೆ ಒಳಗೆ ಮಾಡ್ಕೊಂಡು ತಿನ್ಬೋದು ರೀ. ಸ್ನೇಹಿತರೆ, ಈ ಅಕ್ಕಿ ಸಂಡಿಗೆ ಕುರುಡಿಗೆ ಅಂತಾರೆ, ಇದನ್ನು ನಾನು ಕರೆದ ಇದು ಮಾಡಿದ್ದೀನಿ. ಎಷ್ಟು ಬೆಸ್ಟಿಗೆ ನೋಡಿ, ಕುರ್ಕುರಾಗ್ಯಾವ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.